ಲೋಕಾಯುಕ್ತ ಶಾಕ್ ಕೊಟ್ಟಿದ್ದು ಅಧಿಕಾರಿಗಳಿಗೆ. ರಾಜ್ಯದಾದ್ಯಂತ ಭ್ರಷ್ಟ ಅಧಿಕಾರಿಗಳಿಗೆ ಲೋಕಾಯುಕ್ತ ಶಾಕ್ ಕೊಟ್ಟಿದೆ. ಮಲಗಿದ್ದಂತ ಅಧಿಕಾರಿಗಳು ಕಣ್ಣು ಬಿಡೋದಕ್ಕೂ ಮುಂಚೆನೆ ಲೋಕಾಯುಕ್ತ ಶಾಕ್ ಕೊಟ್ಟಿದೆ. ಅಕ್ರಮ ಸಂಪತ್ತಿನ ಕೋಟೆಯಲ್ಲಿ ಲೋಕಾಯುಕ್ತ ಬೇಟೆ ನಡೆದಿದೆ. ಬೆಂಗಳೂರು ಸೇರಿದಂತೆ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಲೋಕಾಯುಕ್ತ ದಾಳಿಯಾಗಿದೆ. ಅಕ್ರಮ ಸಂಪತ್ತಿನ ಕೋಟೆಯಲ್ಲಿ ಲೋಕಾಯುಕ್ತರ ಬೇಟೆ ನಡೆದಿದೆ. ಬೆಂಗಳೂರು ಸೇರಿದಂತೆ ಬೇರೆ ಬೇರೆ ಜಿಲ್ಲೆಗಳಲ್ಲಿ ದಾಳಿಯಾಗಿದೆ. ಬೆಂಗಳೂರು, ತುಮಕೂರು, ಗದಗ್, ಬಳ್ಳಾರಿ, ರಾಯಚೂರು ಭಾಗಗಳಲ್ಲಿ ಲೋಕಾಯುಕ್ತ ದಾಳಿ ನಡೆದಿದೆ. ಎಂಟು ಅಧಿಕಾರಿಗಳಿಗೆ ಶಾಕ್ ಕೊಟ್ಟಿದೆ ಲೋಕಾಯುಕ್ತ ಟೀಮ್. ಬೆಳ್ಳಂಬೆಳಗ್ಗೆ ಭ್ರಷ್ಟ ಅಧಿಕಾರಿಗಳು ಕಣ್ಣು ಬಿಡೋದಕ್ಕೂ ಮುನ್ನವೇ ಲೋಕಾಯುಕ್ತ ಟೀಮ್ ಶಾಕ್ ಕೊಟ್ಟಿದೆ.
ಇನ್ನು ಬಳ್ಳಾರಿಯಲ್ಲೂ ಕೂಡ ಭ್ರಷ್ಟ ಅಧಿಕಾರಿಗೆ ಲೋಕಾಯುಕ್ತರು ಶಾಕ್ ಕೊಟ್ಟಿದ್ದಾರೆ. ಬಳ್ಳಾರಿಯ ಬಿಸಿಎಂ ಅಧಿಕಾರಿಯ ಮನೆ ಮೇಲೆ ದಾಳಿಯನ್ನ ನಡೆಸಲಾಗಿದೆ. ಬಿಸಿಎಂ ಅಧಿಕಾರಿ ಲೋಕೇಶ್ ಮತ್ತು ಆತನ ಸ್ನೇಹಿತರ ಮನೆಯ ಮೇಲೆ ಇವತ್ತು ಲೋಕಾಯುಕ್ತರು ದಾಳಿಯನ್ನ ನಡೆಸಿ ತಪಾಸಣೆಯನ್ನ ನಡೆಸಿದ್ದಾರೆ. ಬಳ್ಳಾರಿಯ ರಾಮಾಂಜನೇಯ ನಗರದಲ್ಲಿರುವಂತಹ ನಿವಾಸಕ್ಕೆ ದಾಳಿ ನಡೆಸಲಾಗಿದೆ. ಬೆಳಗ್ಗೆಯಿಂದಲೂ ಕೂಡ ದಾಖಲೆಗಳ ಪರಿಶೀಲನೆಯನ್ನ ಅಧಿಕಾರಿಗಳು ನಡೆಸ್ತಾ ಇದ್ದಾರೆ. ಇನ್ನು ಭ್ರಷ್ಟರ ಮನೆಯನ್ನ ಜಾಲಾಡ್ತಾ ಇದ್ದಾರೆ ಲೋಕಾಯುಕ್ತ ಅಧಿಕಾರಿಗಳು. ಇವತ್ತು ಬೆಳ್ಳಂಬೆಳಗ್ಗೆ ಎಂಟ್ರಿ ಕೊಟ್ಟಿದ್ದಾರೆ. ಬಳ್ಳಾರಿಯ ಬಿಸಿಎಂ ಅಧಿಕಾರಿ ಲೋಕೇಶ್ ಹಾಗೂ ಆತನ ಸ್ನೇಹಿತನ ಮನೆಯ ಮೇಲೆ ದಾಳಿಯನ್ನ ನಡೆಸಲಾಗಿದೆ. ಸೊ ಬಳ್ಳಾರಿಯ ರಾಮಾಂಜನೇಯ ನಗರದಲ್ಲಿರುವಂತಹ ಮನೆಯ ಮೇಲೆ ಇವತ್ತು ಅಧಿಕಾರಿಗಳು ದಾಳಿಯನ್ನ ನಡೆಸಿ ದಾಖಲೆಗಳ ಪರಿಶೀಲನೆ ಮಾಡ್ತಾ ಇದ್ದಾರೆ. ಭ್ರಷ್ಟರ ಮನೆಯ ಜಾಲಾಡ್ತಾ ಇದ್ದಾರೆ. ದೃಶ್ಯಗಳನ್ನು ಕೂಡ ನೀವು ಗಮನಿಸ್ತಾ ಇದ್ದೀರಿ. ಬಳ್ಳಾರಿಯ ಬಿಸಿಎಂ ಅಧಿಕಾರಿಯ ಮನೆಗೆ ಹಾಗೂ ಆತನ ಸ್ನೇಹಿತರ ಮನೆ ಮೇಲೂ ಕೂಡ ದಾಳಿಯನ್ನು ನಡೆಸಲಾಗಿದೆ. ಬಳ್ಳಾರಿಯ ರಾಮಾಂಜನೇಯ ನಗರದಲ್ಲಿರುವಂತಹ ನಿವಾಸಕ್ಕೆ ಇವತ್ತು ಲೋಕಾಯುಕ್ತರು ದಾಳಿ ನಡೆಸಿ ದಾಖಲೆಗಳ ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ.
ಭ್ರಷ್ಟರ ಮನೆಯನ್ನ ಅಧಿಕಾರಿಗಳು ಜಾಲಾಡ್ತಾ ಇದ್ದಾರೆ. ಬಳ್ಳಾರಿಯ ದೃಶ್ಯ ನೀವು ನೋಡ್ತಾ ಇರೋದು. ಬಳ್ಳಾರಿಯ ಬಿಸಿಎಂ ಅಧಿಕಾರಿ ಲೋಕೇಶ್ ಅಂತ ಅವರ ಫೋಟೋ ಕೂಡ ಇದೆ ಸ್ಕ್ರೀನ್ ಮೇಲೆ. ಅವರ ಬಳ್ಳಾರಿಯ ಮನೆ ಜೊತೆಗೆ ಅವರ ಸ್ನೇಹಿತರ ಮನೆ ಮೇಲೂ ಕೂಡ ಅಧಿಕಾರಿಗಳು ದಾಳಿ ನಡೆಸಿದ್ದಾರೆ. ಬೆಳಗ್ಗೆಯಿಂದ ದಾಖಲೆಗಳ ಪರಿಶೀಲನೆಯಲ್ಲಿ ನಿರತರಾಗಿದ್ದಾರೆ ಅಧಿಕಾರಿಗಳು. ಬೆಳ್ಳಂ ಬೆಳಿಗ್ಗೆ ಭ್ರಷ್ಟ ಅಧಿಕಾರಿಗಳಿಗೆ ಲೋಕಾಯುಕ್ತ ಟೀಮ್ ಶಾಕ್ ಕೊಟ್ಟಿದೆ. ಇನ್ನು ಈ ಲೋಕೇಶ್ ಅಂತಿಂತ ಅಧಿಕಾರಿ ಅಲ್ಲವೇ ಅಲ್ಲ. ಭ್ರಷ್ಟಾಚಾರ ಆರೋಪದಲ್ಲಿ ಸಿಲುಕಿರುವಂತಹ ಲೋಕೇಶ್ ವಾರ್ಡನ್ ಆಗಿ ಬಿಸಿಎಂ ಅಧಿಕಾರಿಯಾದಂತಹ ಈ ಲೋಕೇಶ್ ಮೇಲೆ ಹಲವು ಆರೋಪಗಳಿದೆ. ಈತ ಅಂತಿಂತ ಅಧಿಕಾರಿ ಅಲ್ಲ. ಈತನ ಹುಟ್ಟುಹಬ್ಬಕ್ಕೆ ಹೂಮಳೆ ಸುರಿಸ್ಲೇಬೇಕಂತೆ. ಹಾಸ್ಟೆಲ್ನ ವಿದ್ಯಾರ್ಥಿನಿಯರು ಈತನ ಹುಟ್ಟುಹಬ್ಬಕ್ಕೆ ಹೂಮಳೆ ಸುರಿಸ್ಬೇಕು. ಹೂಮಳೆ ಸುರಿಸಿಲ್ಲ ಅಂದ್ರೆ ಕಿರುಕುಳ ಕೊಡ್ತಾ ಇದ್ನಂತೆ ಈ ಲೋಕೇಶ್. ಈತನ ಶೋಕಿ ಇದು. ಒಂದ್ ಕಡೆ ಈತನ ಮೇಲೆ ಒಂದಷ್ಟು ಭ್ರಷ್ಟಾಚಾರದ ಆರೋಪ ಇದೆ. ವಾರ್ಡನ್ ಆಗಿ ಬಿಸಿಎಂ ಅಧಿಕಾರಿಯಾದಂತಹ ಈ ಲೋಕೇಶ್ನ ಹುಚ್ಚಾಟ ಹೇಗಿತ್ತು ಅನ್ನೋದನ್ನ ದೃಶ್ಯಗಳಲ್ಲಿ ನೋಡ್ತಾ ಇದ್ರಿ. ಈತನ ಹುಟ್ಟುಹಬ್ಬ ಬಂತು ಅಂದ್ರೆ ಸಾಕು, ಹೂಮಳೆ ಸುರಿಸ್ಲೇಬೇಕು.
ಹಾಸ್ಟೆಲ್ನ ವಿದ್ಯಾರ್ಥಿನಿಯರು ಈತ ನಡೆದು ಬರ್ತಾ ಇದ್ರೆ ಹೂಮಳೆಯನ್ನ ಸುರಿಸ್ಬೇಕಂತೆ, ಇಲ್ಲ ಅಂತ ಅಂದ್ರೆ ಈತ ಟಾರ್ಚರ್ ಕೊಡ್ತಾ ಇದ್ನಂತೆ. ಈತನ ಮೇಲಿರುವಂತ ಮತ್ತೊಂದು ಗಂಭೀರವಾದ ಆರೋಪ. ವಾರ್ಡನ್ ಆಗಿ ಬಿಸಿಎಂ ಅಧಿಕಾರಿಯಾದಂತಹ ಈ ಲೋಕೇಶ್ ಅಂತಿಂತ ಅಧಿಕಾರಿ ಅಲ್ವೇ ಅಲ್ಲ, ಭ್ರಷ್ಟಾಚಾರ ಆರೋಪದಲ್ಲಿ ಸಿಕ್ಕಾಕೊಂಡಿದ್ದಾನೆ. ಅದರ ಜೊತೆಗೆ ಈತನ ಶೋಕಿ ಒಂದೆರಡಲ್ಲ, ದೃಶ್ಯದಲ್ಲಿ ನೋಡ್ತಾ ಇದ್ರೆ ಈತ ನಡೆದು ಬರ್ತಾ ಇದ್ರೆ ಹಾಸ್ಟೆಲ್ನ ವಿದ್ಯಾರ್ಥಿನಿಯರು ಈತನ ಮೇಲೆ ಹೂಮಳೆ ಸುರಿಸ್ಬೇಕು ಈತನ ಹುಟ್ಟುಹಬ್ಬದ ದಿನ. ಗದಗ ಬೆಟಗೇರಿ ನಗರಸಭೆ ಇಂಜಿನಿಯರ್ಗೂ ಶಾಕ್ ತಟ್ಟಿದೆ. ಇಂಜಿನಿಯರ್ ಹುಚ್ಚೇಶ್ ಬಂಡಿವಡ್ಡರ್ ಮನೆ ಮೇಲೆ ದಾಳಿಯಾಗಿದೆ. ಗದಗ್, ಗಜೇಂದ್ರಗಡ, ಬಾಗಲಕೋಟೆ ಸೇರಿ ಒಟ್ಟು ಐದು ಕಡೆ ರೇಡ್ ಮಾಡಿದ್ದಾರೆ. ಗದಗ್ ಬೆಟಗೇರಿ ನಗರಸಭೆ ಇಂಜಿನಿಯರ್ ಇವರು. ನಗರಸಭೆಯ ಇಂಜಿನಿಯರ್ಗೂ ಕೂಡ ಲೋಕಾಯುಕ್ತ ಅಧಿಕಾರಿಗಳು ಶಾಕ್ ಕೊಟ್ಟಿದ್ದಾರೆ. ಗದಗ್ ಬೆಟಗೇರಿ ನಗರಸಭೆಯಲ್ಲೂ ಲೋಕಾಯುಕ್ತ ಅಧಿಕಾರಿಗಳು ಪರಿಶೀಲನೆ ನಡೆಸಿದ್ದಾರೆ. ಬೆಳ್ಳಂಬೆಳಗ್ಗೆ ಲೋಕಾಯುಕ್ತ ಅಧಿಕಾರಿಗಳು ಕೊಟ್ಟಂತಹ ಶಾಕ್ ಇದು. ಇಂಜಿನಿಯರ್ ಹುಚ್ಚೇಶ್ ಬಂಡಿವಡ್ಡರ್ ಮನೆ ಮೇಲೆ ದಾಳಿಯಾಗಿದೆ. ಗದಗ್, ಗಜೇಂದ್ರಗಡ, ಬಾಗಲಕೋಟೆ ಸೇರಿದಂತೆ ಒಟ್ಟು ಐದು ಕಡೆ ರೇಡ್ ಆಗಿದೆ. ಗದಗ್ ಬೆಟಗೇರಿ ನಗರಸಭೆಯಲ್ಲೂ ಲೋಕಾಯುಕ್ತ ದಾಳಿಯಾಗಿದೆ. ಅಕ್ರಮ ಆಸ್ತಿ ಗಳಿಕೆ ಆರೋಪ ಇದ್ದು ಆ ಹಿನ್ನೆಲೆಯಲ್ಲಿ ಲೋಕಾಯುಕ್ತ ದಾಳಿಯಾಗಿದೆ. ದಾಖಲೆಗಳ ಪರಿಶೀಲನೆ ನಡೆಸ್ತಾ ಇದ್ದಾರೆ ಅಧಿಕಾರಿಗಳು. ಅಕ್ರಮ ಆಸ್ತಿ ಗಳಿಕೆಯ ಆರೋಪ ನಗರಸಭೆ ಇಂಜಿನಿಯರ್ ಮೇಲಿದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.